Hi hello everyone, welcome to the TruthTalkies. Family round ನಲ್ಲೂ ಸಹ ಮಂಜಣ್ಣಂಗೆ ಬಂದವರೆಲ್ಲ ಬುದ್ಧಿ ಮಾತು ಹೇಳ್ತಿದ್ದಾರೆ. ಮಂಜು ಫ್ಯಾಮಿಲಿಯವರು ಅಷ್ಟಾಗಿ ಗೌತಮಿ ಜೊತೆ ಇರೋದನ್ನ ಇವತ್ತು ನಾವು ನೋಡ್ಲಿಲ್ಲ. ಮಂಜು ಸಿಸ್ಟರ್ ಅಂತೂ ದ- ಗೌತಮಿ ಜೊತೆ ಇರೋದನ್ನೇ ಬಿಟ್ಬಿಡು ಅಂತ ಅಂದ್ರು. Mokshita ಅವರು ಅಮ್ಮನ ಮಾತನ್ನ ಕೇಳದೆ ತಂದೆ ಸರಿ ಅಂತ ಮಾತಾಡಿದ್ರ. ಗೌತಮಿ ಅವರಿಗೆ ಅವರ ಗಂಡ ಹೇಳಿದಂತಹ ಆ ಎರಡು ವಿಷಯಗಳು ಯಾವುದು? ಹಾಗೂ ಇವತ್ತಿನ ಪ್ರೋಮೋದಲ್ಲಿ ಧನ್ರಾಜ್ ಅವರ ಕಂಪ್ಲೀಟ್ ಫ್ಯಾಮಿಲಿಯನ್ನೇ ಬಿಗ್ ಬಾಸ್ ಮನೆಗೆ ತಂದಿದ್ದಾರೆ. ಇವುಗಳ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಬಿಗ್ ಬಾಸ್ ಅವರು ಪ್ರತಿ ಸ್ಪರ್ಧಿಯ ಒಬ್ಬ ಫ್ಯಾಮಿಲಿ ಮೆಂಬರ್ನ ಒಂದು ರಾತ್ರಿಗೆ ಇಟ್ಕೊಳ್ಳುವಂತಹ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ rajath ಅವರ ಹೆಂಡತಿ ಅಕ್ಷತಾ, ಭವ್ಯ ಅವರ ಅಕ್ಕ ಹಾಗೂ trivikram ಅವರ ಅಮ್ಮ ಆಕ್ಚುಲಿ ರಾತ್ರಿ ಮಲಗಿರ್ತಾರೆ ಮನೆಯಲ್ಲೇನೆ. ಸಿ ಆ ಟೈಮಲ್ಲಿ ನಾನೊಂದು ಅಬ್ಸರ್ವ್ ಮಾಡಿದ್ದೀನಿ ಅಂದ್ರೆ, rajath ಅವರ ವೈಫು rajath ಅವ್ರಿಗೆ ಹೇಳ್ತಾರೆ, ಟಾಪ್ ತ್ರೀ ಮೋಸ್ಟ್ಲಿ rajath, trivikram ಮತ್ತೆ ಮಂಜಣ್ಣ ಬರ್ತಾರೆ ಅಂತ ಒಂದು ಏನೋ ಒಂದು ಕ್ಯಾಲ್ಕುಲೇಷನ್ ನಡೆಯುತ್ತೆ. ಸಿ ನನಗೆ ನನಗೆ ನಾನು ಆವಾಗಲೇ ಹೇಳಿದೆ, ನನಗೆ ಇವರಿಬ್ಬರು ಆಲ್ರೆಡಿ ರಿಯಾಲಿಟಿ ಶೋ ಎಲ್ಲ ಮಾಡಿರೋದ್ರಿಂದ ತುಂಬ ಕ್ಯಾಲ್ಕುಲೇಷನ್ ಮಾಡ್ತಾರೆ ಅಂತ ನನಗೆ ಗೊತ್ತಿತ್ತು. ಅದೇ ರೀತಿ ಅವರಿಬ್ಬರು ಆ ಒಂದು ಬಗ್ಗೆ ಡಿಸ್ಕಷನ್ ಮಾಡಿದಾಗ್ಲಿ, ಅಕ್ಷತಾ ಅವರು ಇವ್ರಿಗೆ ಕೊಟ್ಟಂತಹ ಇನ್ಪುಟ್ ಆಗಿರಲಿ, rajath ಅವ್ರಿಗೆ ಆಟ ಆಡಕ್ಕೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾವಾಗಲೂ ಎಂಟರ್ಟೈನ್ ಮಾಡ್ತಾ ಇರೋ ಅಂತ ಅವ್ರಿಗೆ ಒಂದು ಸಜೆಷನ್ ಅನ್ನ ಕೊಡ್ತಾರೆ. ಸಿ ಅವ್ರಿಗೆ ಗೊತ್ತಿದೆ ತಮ್ಮನ್ನ ತಾವು ಹೇಗೆ ಪ್ರೆಸೆಂಟ್ ಮಾಡ್ಕೋಬೇಕಂತ, ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ. ಸೊ ಇನ್ನು ಇದೇ ರೀತಿ ಸ್ವಲ್ಪ ತ್ರ- trivikram ಅವರ ಅಮ್ಮನೂ ಸಹ ಸ್ವಲ್ಪ ಕಾನ್ವರ್ಸೇಷನ್ ಮಾಡ್ತಾ ಇರ್ತಾರೆ, ಒಂದು ಫನ್ನಿ ಆಗಿರುತ್ತೆ ಅದು. ಸೊ ಇನ್ನು ಅದು ಬಿಟ್ರೆ ಪ್ಯಾರಲಲ್ಲಿ ಇನ್ನೊಂದು ಡಿಸ್ಕಷನ್ ನಡೀತಾ ಇರುತ್ತೆ, ಅದು ಮಂಜಣ್ಣ ಮತ್ತೆ ಗೌತಮಿ ಅವರ ಡಿಸ್ಕಷನ್. ಅಲ್ಲಿ ಮಂಜಣ್ಣ ಅವ್ರು ಹೇಳೋದೇನು ಅಂತ ಅಂದ್ರೆ, ಅಕ್ಷತಾ ಅವರು ಅಂದ್ರೆ rajath ಅವರ ಹೆಂಡತಿ ಅಕ್ಷತಾ ಅವರು ಮಂಜಣ್ಣಂಗೆ ತಿಳಿಸಿರೋ ವಿಷಯ ಏನು ಅಂತ ಅಂದ್ರೆ, rajath ಮತ್ತೆ ಮಂಜಣ್ಣ ಅವರು ಫೈಟ್ ಆದಾಗ ಬೇವರ್ಸಿ ಅಂತ ಬೈದಾಗ ನಮ್ಮ ಮನೆಯವ್ರಿಗೆಲ್ಲ ತುಂಬಾ ನೋವಾಯ್ತು ಅಂತ ಹೇಳಿದ್ರಂತೆ. ಸೊ ಅದಕ್ಕೆ ಮಂಜಣ್ಣ ನನಗೆ ಕಣ್ಣಲ್ಲಿ ನೀರ ಬಂತು ಆ ಥರ ಅಂದಾಗ ಅಂತ ಹೇಳಿದ್ರು. ಅದ್ರ ಜೊತೆಗೆ ಅವ್ರು ಹೇಳಿದ ಇನ್ನೊಂದು ಇನ್ನೊಂದೇನಪ್ಪಾ ಅಂತ ಅಂದ್ರೆ, ನೀವ್ ಯಾಕೆ ಗೌತಮಿ ಅವ್ರ ಜೊತೆಲೇ ಇರ್ತೀರಾ, ಮೊದ್ಲಿದ್ದಂಗೆ ಇಂಡಿವಿಜುವಲ್ ಆಗಿ ನೀವು ಇರ್ತಾ ಇಲ್ಲ, ಅವರು ನಿಮ್ಗೆಲ್ಲ ಕಾಫಿ ಎಲ್ಲ ಎರಚಿ ಇದೆಲ್ಲ ಮಾಡ್ತಾರೆ, ನೀವು ಅದಕ್ಕೆಲ್ಲ ರಿಯಾಕ್ಷನ್ ಮಾಡಲ್ಲ, ಬಟ್ ಅದೇ ನೀವೇನೂ ಮಾಡಲ್ಲ ಅವರಿಗೆ, ಆ, ನೀವು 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 ಇಂಡಿವಿಜುವಲ್ ಆಗಿ ಆಡಿ, rajath ಅವರು ಚೆನ್ನಾಗಿ ಆಡ್ತಿದ್ರು, ನೀವು ಅವ್ರ ಜೊತೆ ಎಲ್ಲ ಸೇರ್ಕೊಂಡು ಆಡಿ ಅಂತ ಎಲ್ಲ ಹೇಳಿದ್ರು. ನಾನು ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಆಗಿದ್ದೀನಿ ಅಂತ ಗೌತಮಿ ಜೊತೆ ಮಾತಾಡ್ತಾರೆ. ನನಗೆ ಅನ್ಸಿದ್ದೇನು ಗೊತ್ತಾ, ಇಲ್ಲಿ ಮಂಜಣ್ಣಂಗೆ ತಲೆಯಲ್ಲಿ ಬುದ್ಧಿ ಆಯ್ತೋ ಇಲ್ವೋ ಗೊತ್ತಿಲ್ಲ, ಅವ್ರು ಹೊರಗಡೆಯಿಂದ ನೋಡಿದ್ದಾರೆ, ನೋಡ್ಕೊಂಡು ಬಂದಿದ್ದಾರೆ, ಹೇಳಿದ್ದಾರೆ. ಅದು ಅವರು ಯಾರ ಬಗ್ಗೆ ಹೇಳಿದ್ದಾರೆ, ಗೌತಮಿ ಬಗ್ಗೆ ಹೇಳಿದ್ದಾರೆ. ಬಾಯಿ ಮುಚ್ಕೊಂಡು ಅದಕ್ಕೊಂದು ರೆಸ್ಪೆಕ್ಟ್ ಕೊಟ್ಟು ಸುಮ್ಮನೆ ಗೌತಮಿಗೆ ಯಾಕೆ ಹೇಳ್ಬೇಕಿತ್ತು ಇವಾಗ? ಈಗ ಗೌತಮಿ ಮ- rajath ಅವ್ರ ಹೆಂಡ್ತಿನ rajath ಅವ್ರನ್ನ ಯಾವ ತರ ನೋಡ್ಬೋದು, ಅಷ್ಟು ಕಾಮನ್ ಸೆನ್ಸ್ ಬೇಡವಾ? ಅಟ್ಲೀಸ್ಟ್ ಹೊರಗಡೆಯಿಂದ ಜನ ಬಂದಿದ್ದಾರೆ, ನ- ಹೇಳಿದ್ದಾರೆ ನನಗೆ, ಓಕೆ ನಾನು ಅದನ್ನ ಇನ್ಪುಟ್ ಆಗಿ ಇಟ್ಕೊಳ್ಳೋಣ ನಾನು ಅಷ್ಟೇ, ಅದನ್ನ ಮಾಡ್ತೀಯೋ ಬಿಡ್ತೀಯೋ ಬೇರೆ. ಈಗ ಅವರಿಬ್ರು ಮಧ್ಯಕ್ಕೆ ಒಂದು ಬೇಕಾಗಿರ್ಲಿಲ್ಲ ಅಂತ ಅನಿಸ್ತು. ಅದು ಕ್ಲಾರಿಫಿಕೇಶನ್ ಗೌತಮಿ ಹತ್ರನೇ ಹೋಗಿ ತಗೊಳಕ್ ಹೋದ್ರು. ಗೌತಮಿ ಅವರು ಹೇಳಿದ ರೀತಿ ಹೇಗಿತ್ತು ಅಂತ ಅಂದ್ರೆ, ಅವ್ರು ಕ್ಲೀನಾಗಿ ಹೇಳ್ತಾರೆ, ಆ, ನಾನು ಫ್ರೆಂಡ್ಸ್ ನಾನು ಎಲ್ಲರ ಹತ್ರನೂ ಮಾತಾಡಲ್ಲ ಕೂತ್ಕೊಂಡು, ಆದ್ರೆ ಫ್ರೆಂಡ್ಸ್ ಆದ್ರೆ ಮಾತ್ರ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ.
ಇನ್ನು ನಾನು ಜೋರಾಗೆಲ್ಲ ಮಾತಾಡೋದು ಹೇಗಿದೆ ಅಂದ್ರೆ, ಮಾಡು ಮಾತಾಡೋದು ಹೇಗೆ ಅಂತ ಅಂದ್ರೆ, ನನಗೆ ತುಂಬಾ ಕ್ಲೋಸ್ ಆಗಿರೋರ್ ಜೊತೆ ಮಾತ್ರ ಆ ಥರ ನಾನು ಮಾತಾಡೋದು. ಅಂದ್ರೆ ಅವರು ಅದನ್ನು ಹೇಳ್ತಾರೆ, ನನಗೆ ಈಗ ಈ, ಈ ನಾನೆಲ್ಲಾನು ಪ್ರೋಸೆಸ್ ಮಾಡ್ತಾ ಇದ್ದೆ ನನ್ನ ಮೈಂಡಲ್ಲಿ. ಸೊ ನನಗೆ ಅನ್ಸಿದ್ದೇನು ಅಂದ್ರೆ, ನಾನು ಆ ಥರ ಪ್ರಿ ಜೋರಾಗಿ ಮಾತಾಡೋದು ಮೋಸ್ಟ್ಲಿ ಬೇರೆಯವ್ರಿಗೆಲ್ಲ ಆ ಥರ ಕಾಣಿಸ್ಬೋದು, ನಾನ್ ನಿಮ್ಮ ಮೇಲೆ ಬಾಸಿಸಮ್ ಮಾಡ್ತೀನಿ ಅನ್ನೋ ಅರ್ಥದಲ್ಲಿ ಬರುತ್ತೆ ಅನ್ನೋ ಅರ್ಥದಲ್ಲಿ ಅವರು ಹೇಳ್ತಾ ಇದ್ರು ಆಯ್ತಾ. ಅದ್ರ ಜೊತೆಗೆ ಇನ್ನೂ ಒಂದನ್ನು ಆ್ಯಡ್ ಮಾಡ್ತಾರೆ ನೋಡಿ, ತೊಂಬತ್ತೈದು ಜನ ನಾನ್ ಜೊತೆ ಇದ್ದಿದ್ದನ್ನ ನನ್ನ ಅಮ್ಮ ಒಂದು ಆಟದ ಮೇಲೆ ಇವತ್ತು ಕ್ವಶನ್ ಮಾಡ್ತಾ ಇದ್ದೀರಾ, ಇವತ್ತು ಯಾರೋ ಒಬ್ರು ಹೊರಗಡೆಯಿಂದ ಬಂದು ಹೇಳಿದ್ದಕ್ಕೆ ಅಂತ ಹೇಳಿ ಅವರು ಒಂಥರ ಸೈಲೆಂಟ್ ಆಗ್ತಾರೆ. ಮತ್ತೆ ಮಂಜು ಅವರು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತಾರೆ. ನನ್ಗೊಂಥರ ಇರಿಟೇಟ್ ಆಗೋಯ್ತು ಆಯ್ತಾ. ಅವ್ರಿಬ್ರದ್ದು ಹೆಂಗಿಂದ ಅಂತ ಅಂದ್ರೆ, gowthami ಅವ್ರಿಗೆ ಯಾವಾಗ ಬೇಕೋ ಅವಾಗ ಮಾತ್ರ ಹೇಳ್ತಾರೆ ನನ್ಗೆ ಈ ಫ್ರೆಂಡ್ಶಿಪ್ ಬೇಡ ಅಂತ. ಮತ್ತೆ ಅವ್ರ ಜೊತೆಲೇ ಇರ್ತಾರೆ. ಅದ್ ಬೇಡ ಅಂತ ಹೇಳಿದ್ಮೇಲೆ ಕಡ್ಡಿ ತುಂಡ ಅಂದಂಗೆ ಇರ್ಬೇಕು, ಆ ಮುನ್ಸ್ಕೊಳ್ಳೋದು ಅವೆಲ್ಲ ಯಾಕೆ ಬೇಕು, ಸುಮ್ನೆ ಇರ್ಬೇಕು ತಾನೆ. ಓಕೆ ನಾವು ಗೆಳೆ ಸುಮ್ನೆ ಆರಾಮಾಗಿರೋಣ ಇನ್ಮೇಲೆ ಅನ್ಬೇಕು ತಾನೆ. ಅವ್ರು ಮುನ್ಸ್ಕೊಳ್ಳೋದು ಬೇರೆ, ಇವನು ಸಾರಿ ಕೇಳಲಿ ಅಂತ ಇವರೇ ಎಕ್ಸ್ಪೆಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ಈ ಮಂಗ ಮಂಜ ಅಂತೂ ಇವ್ನು ಸಾರಿ ಕೇಳೋದು ಕೇಳ್ತಾನೆ, ಹಿಂದ್ಗಡೆ ಒಡ್ಡಾಡೋದು ಬಿಡೋದೇ ಇಲ್ಲ. ಇನ್ನು ಇದಕ್ಕೂ ಮುಂಚೆ ಆಕ್ಚುಲಿ ಒಂದು ಟಾಸ್ಕ್ ಅನ್ನು ನಡೆಸಿರ್ತಾರೆ ಬಿಗ್ ಬಾಸ್ ಅವರು. ಅದೇನಪ್ಪಾ ಅಂತ ಅಂದ್ರೆ, ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆಯನ್ನ ಪಡೆಯೋದಿಕ್ಕೆ ಈ ಯಾರು ಫ್ಯಾಮಿಲಿ ಬಂದಿರ್ತಾರಲ್ಲ, ಸೊ ಆ ಮೂರು ಜನಕ್ಕೆ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಅಂದ್ರೆ ಅವ್ರ ಮುಂದೆಲೇನೆ, ಆ ಫ್ಯಾಮಿಲಿ ಮೆಂಬರ್ಸ್ ಮುಂದೆನೆ ಆ ಟಾಸ್ಕ್ ಆಡ್ಸಿದ್ದು ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಅಲ್ಲಿ rajath, ಭವ್ಯ ಮತ್ತೆ trivikram ಅವ್ರಿಗೆ ಮಣೆಗಳನ್ನ ಏಕ ಕಟ್ಬಿಟ್ಟು ಅದ್ರ ಮೇಲೆ ಬಾಲ್ನ ತಳ್ಳಿ ಅವ್ರು ಕೊಟ್ಟಿದಂತಹ ಬ್ಯಾಸ್ಕೆಟ್ ಒಳಗಡೆ ಅದನ್ನ ಹಾಕ್ಬೇಕಾಗಿರುತ್ತೆ. ಸೊ ಅದು ಚೆನ್ನಾಗಿರುತ್ತೆ, ಆಟ ಚೆನ್ನಾಗಿತ್ತು. ಅವ್ರ ಮುಂದ್ಗಡೆ ಎಲ್ಲ ಆಡೋದಕ್ಕೆ ಈಸಿಯಾಗಿ ಕಾಣ್ತಾ ಇದ್ರು ಸ್ವಲ್ಪ ಸ್ಟ್ರಾಟಜಿ ಎಲ್ಲ ಯೂಸ್ ಮಾಡ್ಬೇಕಾಗಿತ್ತು. ಬಟ್ ಫಸ್ಟ್ ಭವ್ಯ ಲೈನ್ ಜೋಡ್ಸಿದ್ರು trivikram ಅವರು, ಬಾಲ್ ಮಾತ್ರ ಹಾಕಕ್ ಆಗ್ತಾ ಇರಲ್ಲ. ಬಟ್ rajath ಅವರು ಲೇಟಾಗಿ ಅದನ್ನ ಜೋಡ್ಸಿದ್ರು ಸಹ ಬಾಲ್ನ ಒಂದೇ ಸರಿಗೂ ಎರಡನೇ ಸರಿಗೂ ಹಾಕ್ಬಿಡ್ತಾರೆ ಅವರು. ಸೊ ಅವ್ರು ಫಸ್ಟ್ ಕ್ವಾಲಿಫೈ ಆಗ್ತಾರೆ, ಸೆಕೆಂಡ್ ನಮ್ಮ trivikram ಕ್ವಾಲಿಫೈ ಆಗ್ತಾರೆ, ಭವ್ಯ ಅವರು ಕ್ವಾಲಿಫೈ ಆಗಿಲ್ಲ. ಅಟ್ಲೀಸ್ಟ್ ನಮ್ಗೆಲ್ಲ ಒಂದೇನಪ್ಪಾ ಅಂತಂದ್ರೆ ನೆಕ್ಸ್ಟ್ ಭವ್ಯ ಅಂತೂ ಕ್ಯಾಪ್ಟನ್ ಆಗಲ್ಲ ಅಂತ ಒಂದು ಕನ್ಫರ್ಮ್ ಅಂತೂ ಆಯ್ತು. ಇನ್ನು ಇನ್ನೇನು ಅಷ್ಟೊಂದೇನು ವಿಶೇಷವಾದ ಕಾನ್ವರ್ಸೇಷನ್ ಏನು ನಡೆಯಲ್ಲ ಅಲ್ಲಿ ಆಕ್ಚುಲಿ ಇವ್ರ ಮೂರು ಜನ ಫ್ಯಾಮಿಲಿಗಳಿಂದ. ಸೊ ಅಲ್ಲಿ ಅವ್ರು ಅಟ್ಲ ಅಟ್ಲೀಸ್ಟ್ ಅಷ್ಟೊತ್ತಿಗೆ ಅಲ್ಲಿ ಇಂಪಾರ್ಟೆಂಟ್ ನಡೆದಿದ್ದೇನು ಅಂದ್ರೆ, ಒಂದು ನಾನು ಅಬ್ಸರ್ವ್ ಮಾಡಿದ್ದೇನು ಅಂತಂದ್ರೆ, trivikram ಅವರ ತಾಯಿಯನ್ನ ಆ ಒಂದು ಕ್ಯಾಪ್ಟನ್ ಆದರೂ ಕೂತ್ಕೊಳ್ಳೋ ಚೇರ್ ಮೇಲೆ trivikram ಅವರು ಕೂರಿಸ್ತಾ, ಈ ವಾರ ನಾನು ಕ್ಯಾಪ್ಟನ್ ಆಗೇ ಐತೀನಿ ಅಂತ, ನೀವು ಕೂತ್ಕೋ ಅಡ್ವಾನ್ಸ್ ಆಗಿ ಅಂತ ಹೇಳ್ತಾರೆ. ಮೋಸ್ಟ್ಲಿ ಅದನ್ನ ಹಾಕಿದ್ದಾರೆ ಅಂದ್ರೆ ಏನಾದ್ರು ಆಗಿದ್ರು ಆಗಿರ್ಬೋದು, ಆದ್ರೂ ಆಗ್ಬೋದು trivikram ಅಂತ ಅನ್ಕೊಂಡಿದೀನಿ. ಯಾಕೆ ಅಂತಂದ್ರೆ ಕೆಲವು ಸರಿ ಬಿಗ್ ಬಾಸ್ ಅವರು ಆ ಥರ ವಿಡಿಯೋಗಳು ವಿಟಿಗಳು ಹಾಕ್ಬೇಕಾದ್ರೆ ಅದ್ರ ಮುಂದ್ಗಡೆ ಏನೋ ಆಗಿರೋದು ಸಿಕ್ಕಿದ್ರೆ ಅವ್ರಿಗೆ ಆ ಥರ ಹಾಕ್ತಾರೆ. ಸೊ ಕೆಲವು ಸರಿ ಹೇಳಕ್ಕಾಗಲ್ಲ, ಕೆಲವು ಸರಿ trivikram ನೋಡಿ ಯಾವ ಥರ ಮಾತಾಡಿದಾನೆ ಅಂತಲೂ ಜನ ಬೇಕಾದ್ರೆ ತಿಳ್ಕೊಬೋದು, ಇನ್ನೂ ಹಾಗೆ ಇಲ್ಲ ಆಲ್ರೆಡಿ ಹಿಂಗ್ ಅಂದವನೆ ಅಂತಲೂ ಜನಗಳು ಬೇಕಾದ್ರೆ ಮಾತಾಡ್ಕೊಳ್ತಾರೆ. ಇನ್ನು rajath ಅವ್ರ ಫ್ಯಾಮಿಲಿ ಹೋಗೋಕ್ಕಿಂತ ಮುಂಚೆ ಅವರು ಒಂದು ಸ್ಪೀಚ್ ಕೊಡ್ತಾರೆ. ಅದ್ರಲ್ಲಿ ಅವ್ರ ತಾಯಿ ಬಗ್ಗೆ ಮಾತಾಡ್ಬೇಕಾದ್ರೆ ಆ ಒಂದು ಉತ್ತಮ ಬಂದಿರೋ ಒಂದು ಪದಕವನ್ನ ತಾಯಿಗೆ ಕೊಡು ಅಂತ ಹೇಳ್ಬಿಟ್ಟು ಅವ್ರ ಮನೆ ಕಡೆಯವ್ರಿಗೆಲ್ಲ ತೋರಿಸು ಅಂತ ಎಮ್ ಎಲ್ ಹೇಳ್ಬೇಕಾದ್ರೆ ಒಂದು ಮಾತನ್ನೇ ಹೇಳ್ತಾರೆ, ಅಮ್ಮ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾನು ಬಿಗ್ ಬಾಸ್ ಟ್ರೋಫಿನ ತಂದೆ ತರ್ತೀನಿ ಅಂತ ಹೇಳ್ತಾರೆ. ಇನ್ನು trivikram ಅವರು, ನಾನು ಆಟ ಗೆಲ್ತೀನೋ ಇಲ್ವೋ ಗೊತ್ತಿಲ್ಲ, ಜನಗಳ ಮನಸ್ಸನ್ನು ಗೆಲ್ತೀನಿ ಅಮ್ಮ. ಸೊ ನಾವು ಆ ರೀತಿಲಿ ಒಂದು ರೀತಿಲಿ ಒಂದು ಒಳ್ಳೆ ರೀತಿಲಿ ಮಾತಾಡ್ತಾರೆ trivikram ಅಂದ್ರೆ ಏನ್ ತಪ್ಪೇನಿಲ್ಲ ಅಲ್ಲಿ. ಅವರೆಲ್ಲ ಹೋದ್ಮೇಲೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ Mokshita ಅವ್ರ ಫ್ಯಾಮಿಲಿ ಬರ್ತಾರೆ. ಮೋಕ್ಷಿನ Mokshita ಅವ್ರ ಫ್ಯಾಮಿಲಿ ಬಂದಾಗ ಸ್ವಲ್ಪ ಎಮೋಷನ್ ತರ್ಸೋದಕ್ಕೆಲ್ಲ ಟ್ರೈ ಮಾಡ್ತಾರೆ ಬಿಗ್ ಬಾಸ್ ಅವರು. ಅವರು ಓಡ್ ಬರೋ ತರ ಮಾಡೋದು, ಪಾಸ್ ಮಾಡೋದು, ಸ್ವಲ್ಪ ಏನಂತಂದ್ರೆ ಆಡಿಯನ್ಸ್ಗೆ ಏನೋ ಗೊತ್ತಿಲ್ಲ, ಕೆಲವೊಂದ್ಸರಿ ಏನಂತ ಸಿಲ್ಲಿ ಸಿಲ್ಲಿ ಮಾಡ್ಬಿಡ್ತಾರೆ ಬಿಗ್ ಬಾಸ್ ಅವ್ರು. ಅಷ್ಟೊಂದು ಬೇಕಾಗಿಲ್ಲ. ಎಮೋಷನ್ಸ್ ಬಂತ ವರ್ಡ್ ಬಂದಾಗ ಹಗ್ ಮಾಡಕ್ ಬಿಟ್ಬಿಡ್ಬೇಕು, ಅದನ್ನ ಅಲ್ಲೇ ಪಾಸ್ ಅಂತ ಮಾಡೋದಂತೆ, ಅವ್ರು ಇನ್ನೂ ತುಂಬಾ ಅಳ್- ಅಳೋದು. ಸೊ ಅದೆಲ್ಲ ಬೇಕಾಗಿಲ್ಲ ಅಂತ ನನ್ಗೆ ಅನ್ಸುತ್ತೆ. ಅದು ತುಂಬಾ ಓ ಜನಗಳಿಗೆ ಸ್ವಲ್ಪ ಬೇರೆ ತರ ಕಾಣಿಸುತ್ತೆ, ಎಲ್ಲಾರು ಒಂದೇ ತರನೇ ನೋಡಲ್ಲ. ಸೊ ಕೆಲವು ಅದು ಬೇಕಾಗಿಲ್ಲ, ಅಷ್ಟೊಂದು ಎಮೋಷನಲ್ ಎಮೋಷನಲ್ಸ್ ತೋರಿಸ್ತಾ ಇದ್ದೀರಾ, ತೋರಿಸಿ, ಬಟ್ ಅಲ್ಲೇ ಇನ್ನೇನು ಹತ್ರ ಭೇಟಿ ಆಗ್ಬೇಕು ಅಲ್ಲಿ ಪಾಸ್ ಕೊಡೋದು ಸ್ವಲ್ಪ ಅವೆಲ್ಲ ಅತಿ ಆಯ್ತು ಅಂತ ನನ್ಗೆ ಅನ್ಸುತ್ತೆ ಬಿಗ್ ಬಾಸ್ ಕಡೆಯಿಂದ. ಪಾಪ ಕಂಟೆಸ್ಟೆಂಟ್ಸ್ಗಳ ಕಡೆಯಿಂದ ಅಲ್ಲ, ಪಾಪ ಅವರು ಏನ್ ಮಾಡ್ಬೇಕು ಅವ್ರು ಮಾಡಿದ್ದಾರೆ, ಚೆನ್ನಾಗಿತ್ತು. ಅವ್ರ ತಮ್ಮ ಅವರು ಮಂಜು ಅವ್ರ ಬಗ್ಗೆ ಅವರೆಲ್ಲ ಹೇಳಿದ ರೀತಿ ಇರ್ಬೋದು, ಅವರು ಹದಿನಾರು ವರ್ಷದವರೆಗೆ ಚೆನ್ನಾಗಿದ್ರಂತೆ ಪಾಪ, ಆಮೇಲೆ ಕಾಲ ಆ ಥರ ಆಗಿದೆ, ನಡೆಯೋಕ್ಕಾಗ್ತಾ ಇಲ್ಲ. Mokshita ಅವ್ರು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. ಅವ್ರಿಗೆ ಅವ್ರ ಫ್ಯಾಮಿಲಿಗೆ ಅವರೇ ಆಧಾರ ಸ್ತಂಭನೂ ಆಗಿರ್ಬೋದು ಅನ್ಸುತ್ತೆ. ಸೊ ಒಂದ್ ರೀತಿಲಿ ಚೆನ್ನಾಗಿತ್ತು ಅವರು ಡಿಸ್ಕಷನ್ ಎಲ್ಲ ಮಾತಾಡಿದ್ದು. ನಾನು ಮದುವೆ ಆಗದೆ ಇರೋದು ಇವ್ರು ಮೂರು ಜನಕ್ಕೇನೆ, ಅದನ್ನೇ ಪೋಸ್ಟ್ಪೋನ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇರೋ ಒಂದು ಕಾನ್ವರ್ಸೇಷನ್ ಆಗ್ಬೋದು. ಅವೆಲ್ಲ ನೋಡಿದಾಗ ಒಂದು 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 ಒಳ್ಳೆ ಎಮೋಷನ್ ಕ್ರಿಯೇಟ್ ಆಯ್ತು ಅಂತಾನೆ ಹೇಳ್ಬೋದು. ಬಟ್ ನಾನು ಒಂದು ಆ, ಇದಾಗಿದ್ದೇನು ಅಂತಂದ್ರೆ, ಅ- ಅವರಮ್ಮ ಏನ್ ಮಾತಾಡ್ತಾರೆ ಮೋಕ್ಷಿತನ್ ಜೊತೆ ಅಂದಾಗ, ಮೋಕ್ಷಿತನ್ ಜೊತೆ ಮಾತಾಡೋದಕ್ಕಿಂತ ಮುಂಚೆ Mokshita ಅವರಮ್ಮ ಮೋಕ್ಷಿತನ್ ಜೊತೆ ಮಾತಾಡೋದಕ್ಕಿಂತ ಮುಂಚೆ ಮೋಕ್ಷಿತನೇ ಮಾತಾಡ್ತಾರೆ ಎಲ್ಲ. ಅಂತ ಅಂದ್ರೆ, ಆ, ಅವತ್ತು ಗೌತಮಿ ಮಾಡಿದ್ ಸರಿನಾ, ಅವರೇ ನಮ್ಮನ್ನ ಮೂರ್ ಜನ ಫ್ರೆಂಡ್ಶಿಪ್ ಅನ್ನ ಸೇರಿಸ್ಕೊಂಡ್ರು, ಮತ್ತೆ ಫ್ರೆಂಡ್ ಆಗೋಣ ಅಂತ ಅಂದ್ರು, ಆಮೇಲೆ ಅದನ್ನೇ ನಾಮಿನೇಷನ್ ಕೊಟ್ರು, ಅದೆಷ್ಟು ಸರಿ ಅಮ್ಮ ಅಂತ ಹೇಳ್ತಾ ಹೋಗ್ತಾರೆ. ಅದನ್ನೇ ಫೇಕ್ ಅಂತ ಹೇಳ್ತೀನಮ್ಮ, ಹಾಗೆ ಹೀಗೆ ಅಂತ ಗೌತಮಿ ಬಗ್ಗೆ ಮಾತಾಡ್ತಾರೆ ಅಲ್ಲಿ. ನನಗೆ ನಿಜವಾಗ್ಲೂ ಆನೆಸ್ಟ್ ಆಗಿ ಅನ್ಸಿದೆ ಏನು ಅಂತ ಅಂದ್ರೆ, ಅದು ಬೇಕಾಗಿರ್ಲಿಲ್ಲ, ಆ ಡಿಸ್ಕಷನ್ ಬೇಕಾಗಿರ್ಲಿಲ್ಲ ಅಂತ ಅನಿಸ್ತು. ನಿಮ್ಗೆ ಏನ್ ಅನ್ಸ್ತು ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ಯಾಕೆ ಅಂತ ಅಂದ್ರೆ, ಸಿ ಜನಗಳ್ರಿ ದಡ್ರಲ್ಲ ಆಯ್ತಾ. ಗೌತಮಿ ಅವರು ಅದೊಂದೇ ರೀಸನ್ ಹೇಳ್ಬಿಟ್ಟು ಅವ್ರನ್ನ ನಾಮಿನೇಟ್ ಮಾಡಿಲ್ಲ. ಅದಕ್ಕಿಂತ ಮುಂಚೆ ಕೊಟ್ಟಂತ ಮೊದಲನೇ ರೀಸನ್ನು ಅವ್ರು ಕೊಟ್ಟಿದ್ದು, ನೀವು ಸೆಲೆಕ್ಟಿವ್ ಆಗಿ ಇವಾಗ ಕ್ವಶನ್ ಮಾಡ್ತಾ ಇದ್ದೀರಾ, ಅದು ಮೊದಲನೇ ರೀಸನ್ ಆಗಿರುತ್ತೆ. ಅದ್ರ ಬಗ್ಗೆ ಯಾಕೆ Mokshita ಮಾತಾಡಲ್ಲ ಎಲ್ಲೂ ಕ್ಯಾಮ್ರಾದ ಹತ್ರ? ಎರಡನೇ ಕೊಟ್ಟಂತ ಎರಡನೇದನ್ನ ರೀಸನ್ ಇಟ್ಕೊಂಡಿದ್ದಾರೆ ಇವರು. ಮೊದಲನೇ ರೀಸನ್ ಕೊಡೋದು ಗೌತಮಿ ಅವರು ಆಕ್ಚುಲಿ, ನೀವು ಸೆಲೆಕ್ಟಿವ್ ಆಗಿ ನೀವು ಮಾತಾಡ್ತಾ ಇದ್ದೀರಾ ಅಂದ್ರೆ, ನೀವು ಆ ಒಂದು ಟಾರ್ಗೆಟ್ ನಾಮಿನೇಷನ್ ಟೈಮಲ್ಲಿ ನೀವು ಮಾತಾಡ್ಬೋದಿತ್ತು, ಹಂಗ್ ಮಾಡ್ಬಾರ್ದಿತ್ತು ಅಂತ ಹೇಳ್ಬೋದಿತ್ತು ಅಂತ ಹೇಳಿರ್ತಾರೆ ಗೌತಮಿ ಅವರು. ಅದನ್ನ ಬಿಟ್ಟು ಬರೀ ಎರಡನೇದನ್ನ ಇವರು ರೈಸ್ ಮಾಡ್ತಾ ಇದ್ದಾರೆ. ಒಂದ್ ಎರಡ್ ಮೂರ್ ಸರಿ ಆಲ್ರೆಡಿ ಡಿಸ್ಕಷನ್ ಬರ್ತಾ ಇದೆ, ಇದ್ಯಾಕೋ ಬೇಕಾಗಿರ್ಲಿಲ್ಲ ಅಂತ ನನ್ಗೆ ಅನಿಸ್ತು Mokshita ಅವ್ರದ್ದು. ಅವ್ರು ಏನ್ ಪಾಯಿಂಟ್ ಪ್ರೂವ್ ಮಾಡಕ್ ಹೋಗ್ತಿದಾರೋ ಸ್ವಲ್ಪ ಬೇಕಾಗಿರ್ಲಿಲ್ಲ. ಅದು ತಾಯಿ ಮುಂದೆ ಅದೇ ತಾಯಿ ಹೇಳ್ತಾರೆ, ಆ ವಿಷಯನ ಬಿಟ್ಬಿಡು ಅನ್ನೋ ರೀತಿಲೇ ಹೇಳ್ತಾರೆ. ಸೊ ಆದ್ರೂ ಸಹ Mokshita ಅವರು ತಂದೆ ಸರಿ ಅನ್ನೋ ತರನೇ ಮಾತಾಡ್ತಾರೆ. ನಾನು ಇಷ್ಟು ದಿನ ಇಲ್ಲಿದ್ದೀನ ನನಗ್ ಗೊತ್ತಿರುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಅದೊಂದು ಯಾಕೋ ನನಗೆ ಹಾಡಾಗಿ ಕಟ್ಸಿದಂತೂ ನಿಜ ನನಗೆ. ಆಕ್ಚುಲಿ ಏನು ಅಂತ ಅಂದ್ರೆ ಮಂಜು ಅವರು ಆಕ್ಚುಲಿ ಅವ್ರ ತಂದೆ ಮತ್ತೆ ಅವ್ರ ತಮ್ಮನ ಜೊತೆ ಚೆನ್ನಾಗಿ ಮಿಂಗಲ್ ಆಗ್ತಾರೆ. Mokshita ಅವ್ರ ತಂದೆ ಸಹ ಮಂಜು ಅವ್ರನ್ನ ಮಹಾರಾಜ ಅಂತ ಹೇಳಿ ಎಲ್ಲ ತಮಾಷೆ ಮಾಡಿದ್ದು ಕಾಣ್ತು ನನಗೆ ಅಲ್ಲಿ. ಸೊ ಹಂಗಾಗಿ ನನಗೆ ನನಗೇನ್ ಅನಿಸ್ತು ಅಂತ ಅಂದ್ರೆ ಮಂಜು ಅವ್ರಿಗೆ ಜೊತೆ ಇದ್ದಂತ ಕೋಪಗಳಿಗಿಂತ ಇವ್ರಿಗೆ ಯಾಕೋ ಗೌತಮಿ ಮೇಲೆ ಜಾಸ್ತಿ ಕೋಪ ಇದೆ Mokshita ಅವ್ರಿಗೆ ಅಂತ ನನಗೆ ಕಾಣ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತು ಆದ್ಮೇಲೆ I think Mokshita ಅವ್ರ ತಂದೆ ಮತ್ತು ಅವ್ರ ತಮ್ಮ ಹೊರಗಡೆ ಹೋಗ್ತಾರೆ, ಇನ್ನು ತಾಯಿ ಒಳಗಡೆಲೇ ಇರ್ತಾರೆ. ಇನ್ನು ನೆಕ್ಸ್ಟ್ ನಮ್ಮ ಮಂಜು ಅವರ ಒಂದು ಟೈಮ್ ಇವಾಗ. ಸೊ ಅವ್ರಿಗೆ ಏನ್ ಮಾಡ್ತಾರೆ ಬಿಗ್ ಬಾಸ್ ಅವರು ಒಂದು ಗಿಫ್ಟ್ ಬಾಕ್ಸ್ಗಳು, ದೊಡ್ಡ ಗಿಫ್ಟ್ ಬಾಕ್ಸ್ಗಳನ್ನ ಇಟ್ಟಿರ್ತಾರೆ. ಅಂದ್ರೆ ಗಾರ್ಡನ್ ಏರಿಯಾದಲ್ಲಿ ಇಟ್ಬಿಟ್ಟು ಗಿಫ್ಟ್ ಬಾಕ್ಸ್ಗಳಲ್ಲಿ ಇವೆರಡರಲ್ಲಿ ನೀವು ಯಾವ್ದಾದ್ರು ಒಂದನ್ನು ಚೂಸ್ ಮಾಡಿ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಮಂಜು ತುಂಬಾ ಯೋಚನೆ ಮಾಡ್ತಾನೆ ಹಾಗೂ ಗೌತಮಿ ಕಡೆಗೆ ಎರಡು ಬೆರಳು ತೋರಿಸ್ತಾನೆ, ಯಾವ್ದಾದ್ರು ಒಂದು ಚೂಸ್ ಮಾಡು ಗೆಳತಿ ಅಂತ. ನಿಜವಾಗ್ಲೂ ಆ ಟೈಮಲ್ಲಿ ನನಗೆ ಹೆಂಗ್ ಅನಿಸ್ತು ಅಂತ ಅಂದ್ರೆ ಬಿಗ್ ಬಾಸೇ ಬೈತಾರೆ, ಈ ಆಯ್ಕೆ ನಿಮ್ಮದಾಗಿರಬೇಕು ಅಂತ ಹೇಳ್ತಾರೆ ಜೋರಾಗಿ. ಆ ಟೈಮಲ್ಲಿ ನಿಜವಾಗ್ಲೂ ಯಮ್ಮಾ ಈ ವ್ಯಕ್ತಿಗೆ ಏನ್ ತಲೆಯಲ್ಲಿ ಬುದ್ಧಿ ಇದೆಯೋ, ವಯಸ್ಸಾಗಿದೆ ಅಷ್ಟೇ ತಲೆಯಲ್ಲಿ ಬುದ್ಧಿ ಇಲ್ಲ, ಇಲ್ಲ ಲೈಫಲ್ಲಿ ಯಾರು ಗರ್ಲ್ ಫ್ರೆಂಡ್ಸೇ ಇರ್ಲಿಲ್ವಾ, ಇಂತಹ ಒಂದು ದೊಡ್ಡ ವೇದಿಕೆಗೆ ಬಂದು ಈ ತರ ಫ್ರೆಂಡ್ಶಿಪ್ ಅಂದ್ರೆ ಹೆಂಗ್ ಕಾಣುತ್ತೆ ಅಂತ ಅಂದ್ರೆ ಗೌತಮಿ ಬಿಟ್ರೆ ಇನ್ಯಾರು ಇಲ್ವೇ ಇಲ್ಲ, ಗೌತಮಿ ಇಲ್ದೆ ಇದ್ರೆ ಇವನ್ ಜೀವನನೇ ಇಲ್ಲ ಅನ್ನೋ ರೀತಿಲಿ ಈ ಲೆವೆಲ್ಗೆ ಇಷ್ಟೊಂದು ಲೋ ಲೆವೆಲ್ಗೆ ಇಳಿಬೇಕು ಒಬ್ಬ ಮನುಷ್ಯ, ನನಗ್ ಗೊತ್ತಿಲ್ಲ. ಅದು ಈಗ ನಾನು ಓಪನ್ ಆಗಿ ಹೇಳ್ತೀನಿ ಆಯ್ತಾ, ನಾನು ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಮದ್ವೆನೂ ಆಗಿದೆ ಹುಡುಗಿಗೆ, ಇವ್ನಿಗೆ ಅಷ್ಟು ಬೇಸಿಕ್ ಕಾಮನ್ ಸೆನ್ಸ್ ಇಲ್ವಾ? ಅವ್ರುಗಳು ಹುಡುಗಿರುಗಳು ಅವ್ರಿಗೆ ಬೆನಿಫಿಟ್ ಆಗ್ತಾ ಇದೆ ಅಂತ ಅವ್ರು ಆಟ ಆಡ್ತಾ ಇರ್ಬೋದು. ಇವನು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಎಲ್ರಿಗೂ ಗೊತ್ತಿತ್ತು, ಅದನ್ನ ಅವ್ರು ಬಳಸ್ಕೊತಾ ಇರ್ಬೋದು ಆಯ್ತಾ. ಇವನಿಗೆ ತಲೆಯಲ್ಲಿ ಬುದ್ಧಿ ಬೇಡವಾ ಇವನಿಗೆ? ಅಷ್ಟು ನನ್ಗೊಂಥರ ಒಂಥರ ನಿಜ ಹೇಳ್ಬೇಕಂದ್ರೆ ಅಸಹ್ಯ ಆಯ್ತು ಆ ಟೈಮಲ್ಲಿ ಬಿಗ್ ಬಾಸ್ ಬೈದಾಗ. ಈ ವ್ಯಕ್ತಿ ನಿಜವಾಗ್ಲೂ ನಾವು ಎಕ್ಸ್ಪೆಕ್ಟ್, ಇವ್ರ ಅಭಿಮಾನಿಗಳು ಯಾರು ಇದ್ರೆ ಏನಾರು ಅವ್ ಅವ್ರುಗಳೇ ಬೈತಾ ಇರ್ತಾರೆ. ಆನೆಸ್ಟ್ ಆಗಿ ಹೇಳ್ತೀನಿ, ಇವ್ರ ಅಭಿಮಾನಿಗಳೇ ಬೈತಾ ಇರ್ತಾರೆ, ಮಂಜಣ್ಣ ಹೋಗಿ ಹೋಗಿ ಕಪ್ಪ ಗೆಲ್ಲೋದನ್ನ ಹಾಳು ಮಾಡ್ಕೋತಾ ಇದ್ದಾನೆ ಅಂತ ಅನ್ಕೊಂಡೇ ಅನ್ಕೊಂಡಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಆಮೇಲೆ ಲಕ್ಕಿಯಾಗಿ ಅವ್ರು ಒಂದೊಂದು ಚೂಸ್ ಮಾಡ್ತಾರೆ, ಒಂದು ಒಂದನ್ನ ಯಾವ್ದೋ ಇವರೇ ಇಷ್ಟಪಟ್ಟು ಚೂಸ್ ಮಾಡ್ತಾರೆ. ಅವಾಗ ಅದ್ರಿಂದ ಬಂದಂತಹ ಮೊದಲ ತಂಗಿ ಅಂತ ಹೇಳ್ತಾರೆ, ಇವರೇ ನಮ್ಮ ಮೊದಲ ತಂಗಿ ಅಂತ ಹೇಳ್ತಾರೆ. ಅವ್ರನ್ನ ಹಗ್ ಮಾಡಿ ಎಲ್ಲ ಮಾತಾಡಿಸ್ತಾರೆ. ಸೊ ಇನ್ನು ಎರಡನೇದ್ರಲ್ಲಿರೋದು ಅವ್ರ ಅಕ್ಕನ ಮಗಳಾಗಿರ್ತಾರೆ. ಸೊ ಅವರು ತುಂಬಾ ಆಕ್ಚುಲಿ ಆ ಮಗು ಇವ್ರನ್ನ ತುಂಬಾ ಹಚ್ಕೊಂಡಿದೆ ಅನ್ಸುತ್ತೆ. ಆ ಹುಡುಗಿ ಅಳೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಚೆನ್ನಾಗಿತ್ತು ಅದೆಲ್ಲ, ತುಂಬಾ ಚೆನ್ನಾಗಿತ್ತು, ಇಲ್ಲ ಅಂತಲ್ಲ. ಅವಾಗ ಒಂದು ಕಾನ್ವರ್ಸೇಷನ್ ನಡೆಯುತ್ತೆ. ಅವರ ತಂಗಿ ಮಂಜಣ್ಣನ ಜೊತೆ ಒಂದು ಕಾನ್ವರ್ಸೇಷನ್ ಮಾಡ್ತಾರೆ. ಮಂಜಣ್ಣಂಗೆ ಇದ್ರಕ್ಕಿಂತ ಇನ್ಯಾರು ಹೇಳಕ್ಕಾಗಲ್ಲ, ಎಲ್ಲಾರು ಹೇಳಾಗೈತೆ. ಅವ್ರು ಹೇಳ್ತಾರೆ, ನೀನು ಯಾರ್ದು ಬಾಲ ಆಗ್ಬೇಡಪ್ಪ ಅಂತ ಹೇಳ್ತಾರೆ. ನೀನು ಆಟ ಆಡು, ಚೆನ್ನಾಗ್ ಆಟ ಆಡು, ನಿನಗಿಂತ ಮುಂಚೆ ಮುಂದೆ ಆಲ್ರೆಡಿ ಎಷ್ಟೋ ಜನ ಮುಂದೆ ಹೋಗಿದ್ದಾರೆ, ನಿಂದು ಹೈ ಟೈಮ್ ಇದು, ನೀನು ಎಲ್ಲಾ ತರನು ಆಟ ಆಡು ಅಂತ ಹೇಳ್ತಾರೆ. ಆಗ ಈ ಮಂಗ ಮಗ ಅಂದ್ರೆ ನಾನು ಇಂಡಿವಿಜುವಲ್ ಆಗಿ ಆಡ್ತಾ ಇಲ್ವಾ, ಆಡ್ತಾ ಇದೀನಲ್ವಾ, ಹಾಗೆ ಹೀಗೆ ಅಂತ ಹೇಳಕ್ ಹೋಗ್ತಾನೆ. ಅವ್ರು ಹೇಳೇ ಬಿಡ್ತಾರೆ ಡೈರೆಕ್ಟ್ ಆಗಿ, ನೀನು ಅವಳ ಜೊತೆ ಬಿಟ್ಟೇ ಬಿಡು ಅಂತಾನೆ ಹೇಳ್ತಾರೆ. ಇನ್ನೂ ಇದ್ರಕ್ಕಿಂತ ಡೈರೆಕ್ಟ್ ಆಗಿ ಯಾರು ಸಹ ಉಗಿಯಬೇಕು ಉಗಿಬೇಕಾಗಿರ್ಲಿಲ್ಲ, ಅದಕ್ಕೆ ಉಗ್ದಿದ್ದಾರೆ ಅಂತಾನೆ ನಾನು ಅನ್ಕೋತೀನಿ ನಾನು ಆಕ್ಚುಲಿ. ಸೊ ನಾನು ಅವಾಗ್ಲೇ ಹೇಳ್ದೆ ನೋಡಿ, ಯಾವಾಗ rajath ನ ಹೆಂಡತಿ ಬಂದು ಹೇಳ್ದಾಗ ಗೌತಮಿಗೆ, ಗೌತಮಿ ಬಗ್ಗೆ ಈ ತರ ಈ ತರ ಆಗ್ತಿದೆ ಅಂತ ಹೇಳ್ದಾಗ ಇವ್ರು ಬಾಯಿ ಮುಚ್ಕೊಂಡಿದ್ದು, ತಡಿ ನಮ್ಮನೆಯವರು ಬರ್ಲಿ ಅವ್ರದ್ದು ಫೀಡ್ಬ್ಯಾಕ್ ಯಾವ ತರ ಇರುತ್ತೆ ಅಂತ ಕೇಳಿಸ್ಕೊಂಡ್ಮೇಲೆ ಆಮೇಲೆ ಹೋಗ್ಬಿಟ್ಟು ಗೌತಮಿ ಮುಂದೆ ಮಾತಾಡ್ಬೇಕಾಗಿತ್ತು ಇವ್ರು. ಇವಾಗ ನಾನು ಇವತ್ತು ಇವಾಗ ಬೆಡ್ಸ್ಕೊಡ್ತೀನಿ, ಇವಾಗ ಅದೇ ಅವ್ರ ತಂಗಿ ಮಾತಾಡಿರೋ ವಿಷಯನ ಇವ್ರು ಹೋಗ್ಬಿಟ್ಟು ಗೌತಮಿಗೆ ಹೇಳ್ತಾರ? ನನಗೆ ತುಂಬಾ ಕ್ಯೂರಿಯಾಸಿಟಿ ಇದೆ, ಅದನ್ನ ಹೇಳ್ತಾರ ಇಲ್ವೋ ಅಂತ. ಯಾಕೆ ಅಂತ ಅಂದ್ರೆ rajath ಅವ್ರ ಹೆಂಡತಿ ಹೇಳೋದು ನನ್ನನ್ನ ನಿಮ್ಮ ತಂಗಿ ಅಂತ ಅನ್ಕೊಳ್ಳಿ ಅಂದ್ಬಿಟ್ಟನೆ ಆ ಫೀಡ್ಬ್ಯಾಕ್ ಅನ್ನ ಕೊಟ್ಟಿದ್ದಾರೆ ಅಂತಾನು ಹೇಳಿರ್ತಾರ ಅವ್ರು ಆಕ್ಚುಲಿ. ಸೊ ಹಂಗಿರ್ಬೇಕಾದ್ರೆ ಇವಾಗ ನೀವು rajath ಅವ್ರ ಹೆಂಡತಿ ಹೇಳಿರೋದನ್ನ ಲೀಲಾಜಾಲವಾಗಿ ಹೇಳ್ಬಿಟ್ರಿ ಗೌತಮಿ ಹತ್ರ. ಬಟ್ ಅದೇ ನಿಮ್ ತಂಗಿ ಅವ್ರು ಹೇಳಿದಾರಲ್ಲ, ಈ ಫೀಡ್ಬ್ಯಾಕ್ ನೀವು ಗೌತಮಿ ಹತ್ರ ಹೇಳ್ತೀರಾ ನೋಡ್ಬೇಕು. ನಾನು ತುಂಬಾ ಕ್ಯೂರಿಯಾಸಿಟಿ ಇದ್ದೀನಿ, ನಿಮ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ ಇದನ್ನ. ಇನ್ನು ಅದೇ ಟೈಮಿಗೆ ಅವರ ತಂದೆಯನ್ನು ಸಹ ಕರೆಸ್ತಾರೆ. ತಂದೆ ಆಕ್ಚುಲಿ ತುಂಬಾ ಆಕ್ಟಿವ್ ಆಗಿದ್ರು. ಆಕ್ಚುಲಿ ಮಂಜು ಅವ್ರ ತಂದೆ ತುಂಬಾ ಆಕ್ಟಿವ್ ಆಗಿದ್ರು. ಆಮೇಲೆ ಆ, ಹೇಳ್ಬೇಕು ಅಂತಂದ್ರೆ ಎಲ್ಲಾರ ಜೊತೆ ತುಂಬಾ ಚೆನ್ನಾಗಿ ಮಾತಾಡೋದು. ಒಂದ್ ರೀತಿಲಿ ಎಲ್ರನ್ನೂ ಸಹ ಒಂದು ಪಾಸಿಟಿವ್ ಪಾಸಿಟಿವ್ ಆಗಿ ಎಲ್ರೂ ಮಾತಾಡ್ಸಿದ್ದು ನನಗೆ ಕಾಣಿಸ್ತಾ ಆಕ್ಚುಲಿ. ಹನುಮಂತನ ಕೈಲಿ ಹಾಡು ಹೇಳ್ಸಿದ್ರು, ತುಂಬಾ ವಿನಯದಿಂದ ಎಲ್ರಿಗೂ ಗೌರವವನ್ನು ಕೊಡ್ತಿದ್ದು ನೋಡಿದೆ ನಾನು. ಅಪ್ಪ ಮಕ್ಳು ಒಳ್ಳೆ ನಿಜ ಹೇಳ್ಬೇಕು ಅಂತಂದ್ರೆ ಫ್ರೆಂಡ್ಸ್ ತರ ಇದ್ದದ್ದು ಕಾಣ್ತಾ ಇತ್ತು. ಒಂದ್ ರೀತಿಲಿ ಅವ್ರ ತಂದೆ ಹೇಳೋ ಪ್ರಕಾರ ಏನಂತಂದ್ರೆ, ಇಲ್ಲಿ ಬಂದ್ಬಿಟ್ಟು ಒಂದು ಒಳ್ಳೆ ಮನುಷ್ಯನಾಗಿರಪ್ಪ ಸಾಕು ನೀನು ಅನ್ನಂಗಿತ್ತು. ಅವ್ರಿಗೆ ಗೆಲ್ಲೋದಕ್ಕಿಂತ ಅಂದ್ರೆ ಮಂಜು ಅವರು ಏನೋ ಅವರೇ ಹೇಳ್ತಾರಂಗೆ ಸರಿಯಾಗಿ ನೋಡ್ಕೊಂಡಿಲ್ಲ ಅನ್ಸುತ್ತೆ, ಕೇರ್ ಮಾಡಿಲ್ಲ ಅನ್ಸುತ್ತೆ. ಅದ್ರ ಜೊತೆಗೆ ಯಾವ್ದೋ ಕೆಲವೊಂದು ಚಟಗಳನ್ನು ಸಹ ಇವ್ರು ಕಲ್ತಿದ್ರೇನೋ ಅದನ್ನೆಲ್ಲ ಬಿಟ್ಟು ಒಂದು ಒಳ್ಳೆ ಮನುಷ್ಯನಾಗ್ ಬಪ್ಪ ಅಂತ ಹೇಳ್ತಿದ್ದಾರೆ. ಮಂಜುಗೆ ನಿಜವಾಗ್ಲೂ ಅಷ್ಟನ್ ಮಾಡಿ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ ಆಕ್ಚುಲಿ. ಬಟ್ ಚೆನ್ನಾಗಿತ್ತು ಅವ್ರ ಫ್ಯಾಮಿಲಿ. ಬಟ್ ಅದೇ ಟೈಮಿಗೆ ಆಕ್ಚುಲಿ ಅವ್ರ ತಾಯಿನೂ ಬರ್ತಾರೆ. ಅವ್ರ ತಾಯಿನ ಕನ್ಫೆಷನ್ ರೂಮ್ ಕರೆಸಿರ್ತಾರೆ. ಅಲ್ಲಿ ಅವರು ಕೈ ತುತ್ತು ತಿನ್ನಿಸ್ತಾರೆ. ನನಗೆ ಅವ್ರ ತಾಯಿನ ನೋಡಿದಾಗ, ಅವ್ರ ಮುಗ್ಧತೆಯನ್ನು ನೋಡಿದಾಗ ಅವರು ಮಾತಾಡಲ್ವೇನೋ, ಹಂಚ್ಕೋತೇನೋ ಅಂತ ಅನ್ಕೊಂಡೆ. ಬಟ್ ತುಂಬಾ ಚೆನ್ನಾಗಿ ಮಾತಾಡಿದ್ರು, ತುಂಬಾ ಮೀನಿಂಗ್ಫುಲ್ ಆಗಿ ಮಾತಾಡಿದ್ರು. ಮಂಜುಗೆ ಕಿವಿ ಮಾತನ್ನ ಚೆನ್ನಾಗೇ ಹೇಳಿದ್ರು. ಸಾರಿ ಏನಕ್ಕೆ ಕೇಳ್ತೀಯಾ ನೀನು, ನೀನು ಹಂಗೆಲ್ಲ ಸಾರಿ ಕೇಳ್ಬೇಡ ಅಂತ ಹೇಳ್ತಾ ಇದ್ರು. ಮೋಸ್ಟ್ಲಿ ಅದು ಗೌತಮಿಗೆ ಇವನು ಯಾವಾಗ್ಲೂ ಸಾರಿ ಮಾ ಸಾರಿ ಮಾ ಸಾರಿ ಮಾ ಅಂತ ಹೇಳ್ತಾ ಇರ್ತಾನಲ್ಲ, ಅದಕ್ಕೆ ಕೇಳಿದ್ರ ಇಲ್ಲ ಅವ್ರ ಮನೆ ವಿಷಯ ಕೇಳಿದ್ರ, ನಂಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು. ಬಟ್ ಅದು ಅವ್ರು ಈಗಿರೋ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಅದು ಸೂಕ್ತವಾಗಿತ್ತು. ಚೆನ್ನಾಗಿ ಆಡು, ಗೆದ್ಕೊಂಡ್ ಬಾ ಅಂತ ಅಂದ್ರು. ಎಲ್ಲ ಚೆನ್ನಾಗಿತ್ತು ಅಲ್ಲಿ ಇದ್ ಮಾಡ್ಬೇಕು ಅಂತಂದ್ರೆ. ಬಟ್ ನನಗೆ ಆ ಓಕೆ, ಚೆನ್ನಾಗಿ ಒಂದು ಎಲ್ಲ ಎಂಟರ್ಟೈನ್ಮೆಂಟ್ ಆಗಿತ್ತಲ್ಲಿ. ಆದ್ರೆ ಒಂದು ನಾನು ಸೂಕ್ಷ್ಮವಾಗಿ ಗಮನಿಸ್ತಿದ್ದೇನು ಅಂತಂದ್ರೆ, ಮಂಜು ಅವ್ರ ಫ್ಯಾಮಿಲಿಯವರು ಆ, ಗೌತಮಿ ಅವ್ರನ್ನ ಯಾವ ತರ ಮಾತಾಡ್ಸಿದ್ರು, ಮಾತಾಡಿಸ್ತಿದ್ರ ಹೇಗೆ. ಸಿ ಏನಾಗುತ್ತೆ, ಅವ್ರ ಜೊತೆಯಲ್ಲಿ ಇದ್ದಾಗ ಈಗ trivikram ಡೈರೆಕ್ಟ್ ಆಗಿ ಕೇಳ್ಬಿಟ್ಟ ಅವ್ರ ಅಮ್ಮಂಗುವೆ ಆ ಇವ್ರಿಗೆ ಭವ್ಯ ಅವ್ರ ತಾಯಿಗೂ ಡೈರೆಕ್ಟಾಗಿ ಕೇಳ್ತಾನೆ. ಅಂತಂದ್ರೆ ಅಮ್ಮ ಏನಾದ್ರು ಕೆಟ್ಟದಾಗ ಕಾಣ್ತಿದ್ಯಾ ಹೊರಗಡೆ ನಮ್ಮಿಬ್ರು ಫ್ರೆಂಡ್ಶಿಪ್ ಅಂತೆಲ್ಲ ಕೇಳ್ತಾನೆ, ಡೈರೆಕ್ಟಾಗಿ ಕೇಳ್ತಾನೆ. ಅವಾಗ ಅವ್ರು ಇಲ್ಲಪ್ಪ ಚೆನ್ನಾಗಿದ್ದೀರಾ, ನೀವಿಬ್ರು ಚೆನ್ನಾಗಿದ್ದೀರಾ ಆ ಥರ ಹೇಳ್ತಾರೆ. ಮತ್ತೆ ಆ trivikram trivikram ಅವ್ರ ಭವ್ಯ ಅವ್ರ ಫ್ಯಾಮಿಲಿ ಜೊತೆ ಮಾತಾಡೋ ರೀತಿ ಆಗ್ಲಿ, ಅವರು ಇವ್ರ ಫ್ಯಾಮಿಲಿಯವ್ರ ಜೊತೆ ಮಾತಾಡೋ ತುಂಬಾ ಚೆನ್ನಾಗಿತ್ತಲ್ವ. ಏನು ಅಲ್ಲಿ ಅವ್ರಿಗೇನೋ ಒಂಥರ ಮುಜುಗರನೇ ಅನಿಸ್ತಿಲ್ಲ. ಬಟ್ ಇಲ್ಲಿ ಹೆಂಗ್ ಕಾಣಿಸ್ತಿತ್ತು ಅಂತ ಅಂದ್ರೆ ಗೌತಮಿನ ಇವ್ರು ಯಾರು ಮಾತಾಡಿಸ್ತಾನೆ ಇರ್ಲಿಲ್ಲ ಜಾಸ್ತಿ ಅನ್ನೋ ತರ ಕಾಣಿಸ್ತಿತ್ತು ನನಗೆ. ಕಾರಣ ಇಷ್ಟೇ, ಅಲ್ಲಿ ನಮ್ಗೆ ಅವ್ರು ಮಾತಾಡಿಸ್ತಿಲ್ವಾ, ಇಲ್ಲ ಬಿಗ್ ಬಾಸೇ ಆ ತರ ಆ ವಿಡಿಯೋಗಳನ್ನ ತೋರ್ಸೋದು ಇಲ್ಲ ಬೇಕಾರೆ. ಯಾಕೆ ಅಂತ ಅಂದ್ರೆ ನಮ್ಗೆ ಜನಗಳಿಗೆ ಒಂದು ಇಂಪ್ರೆಷನ್ ಕ್ರಿಯೇಟ್ ಮಾಡಿದ್ದಾರೆ, ಇವರಿಬ್ರು ರಿಲೇಷನ್ ಅಂತಹ ಒಂದು ಹೆಲ್ದಿ ರಿಲೇಷನ್ ಅಲ್ಲ ಅನ್ನೋದನ್ನ ಆಲ್ರೆಡಿ ನಮ್ಗೆ ತೋರಿಸಿದ್ದಾರೆ. ಸೊ ಅದೇ ತರ ಇವಾಗ ನಮ್ಗೆ ಅವ್ರು ಮಾತಾಡಿದ್ರು ಸಹ ಆ ವಿಡಿಯೋಗಳನ್ನ ತೋರ್ಸಲ್ಲ ನಮ್ಗೆ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನು ಮಂಜು ಅವ್ರ ಫ್ಯಾಮಿಲಿಯಿಂದ ಅವ್ರು ಎಲ್ಲರನ್ನು ಕಳಿಸ್ಬಿಟ್ಟು, ಅಂದ್ರೆ ಬರೀ ಮಂಜು ಅವ್ರ ತಂದೆನ ಉಳ್-, ಉಳಿಸ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ಗೌತಮಿ ಅವರ ಹಸ್ಬೆಂಡ್ ಬರ್ತಾರೆ. ಸ್ವಲ್ಪ ಅಲ್ಲಿ ಓವರ್ ಆಗಿ ಡ್ರಾಮಾ ಆಡಿಸ್ತಾರಪ್ಪ ಬಿಗ್ ಬಾಸ್ ಅವರು. ಅಂದ್ರೆ ಅವ್ರು ಓಡ್ ಬರೋದಂತೆ ಹತ್ಕೊಂಡು ವಾಪಸ್ ರಿವೈಂಡ್ ಮಾಡೋದಂತೆ, ಬೇಕಾಗಿರ್ಲಿಲ್ಲ, ಒಂಥರ ಮಕ್ಕಳಾಟ ಅನ್ನಿಸ್ತು ನಿಜವಾಗ್ಲೂ. ಸೊ ಎಷ್ಟೋ ಜನ ಕಮೆಂಟ್ ಅಲ್ಲಿ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಮೂರ್ ಮೂರ್ ತಿಂಗಳಿಗೆಲ್ಲ ಇಷ್ಟೊಂದು ಈ ತರ ಓವರ್ ಆಕ್ಟಿಂಗ್ ಮಾಡ್ಬೇಕಾ ಅಂತ ಹೇಳ್ತಾರೆ. ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ. ಸಿ ಇವರೆಲ್ಲ ಫಿಲ ಸಿನಿಮಾ ಆಕ್ಟರ್ಸ್ ಆಕ್ಟರ್ಸ್ಗಳು ಇವರೆಲ್ಲ ಧಾರಾವಾಹಿಗಳೆಲ್ಲ ಮಾಡಿರೋರು, ಸ್ವಲ್ಪ ಚೆನ್ನಾಗೇನೆ ಎಮೋಷನ್ಸ್ ಕ್ರಿಯೇಟ್ ಮಾಡೋದು ಗೊತ್ತಿದೆ ಇವರಿಗೆ. ಸೊ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ನಾನು ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಆಗಿದ್ದೀನಿ. ಯಾಕೆಂತಂದ್ರೆ ಈ ತರ ಎಮೋಷನ್ಸ್ ನಿಜವಾಗ್ಲೂ ಎಲ್ರಿಗೂ ಬರುತ್ತಾ, ನಮ್ಮ ಹನುಮಂತ ಯಾವ ತರ ರಿಯಾಕ್ಟ್ ಮಾಡ್ತಾನೆ ಅಂತ ನಾನು ತುಂಬಾ ಕ್ಯೂರಿಯಸ್ ಆಗಿ ಇದ್ದೀನಿ ನಾನು ನೋಡೋದಕ್ಕೆ ಅವ್ರ ಫ್ಯಾಮಿಲಿನ. ಬಟ್ ಇವ್ರದ್ದು ಸಹ ಗೌತಮಿ ಮತ್ತೆ ಅವ್ರ ಹಸ್ಬೆಂಡು, ಅವ್ರ ಹಸ್ಬೆಂಡ್ ಆಕ್ಚುಲಿ ಡಿಗ್ನಿಫೈಡ್ ಆಗಿ ಬರ್ತಾರೆ. ಅವ್ರದ್ದು ಇವತ್ತು ಏನೋ ಮದುವೆಯಾದ ಆನಿವರ್ಸರಿ ಬೇರೆ ಇರುತ್ತೆ, ಸ್ವಲ್ಪ ಅದಕ್ಕೆಲ್ಲ ರೆಡ್ ಅಲ್ಲಿ ಡೆಕೋರೇಟ್ ಎಲ್ಲ ಮಾಡಿ ಕೇಕ್ ಎಲ್ಲ ಕಟ್ ಮಾಡಿಸ್ತಾರೆ. ಅವ್ರ ಹಸ್ಬೆಂಡ್ ಒಂಥರ ಹೆಂಗೆ ಅಂದ್ರೆ ಒಳ್ಳೆ Shishir ಅವರ ಬ್ರದರ್ ಇದ್ದಂಗಿದ್ರು ನನ್ಗೆ, ಸ್ವಲ್ಪ ಅದೇ ತರ ಕಾಣಿಸ್ತಿದ್ರು. ಬಟ್ ಚೆನ್ನಾಗಿತ್ತು, ಪೇರು ಚೆನ್ನಾಗಿತ್ತು, ಓಕೆ ಎಲ್ಲ ಚೆನ್ನಾಗಿತ್ತು, ಎಲ್ಲ ಒಂದು ಡೆಕೋರೇಷನ್ ಎಲ್ಲ ಚೆನ್ನಾಗಿರೋದ್ರಿಂದ ಒಂದು ಗಿಫ್ಟ್ನ ಕೊಡ್ಬೇಕಾದ್ರೆ ಅವ್ರು ಒಂದು ಮಾತು ಹೇಳ್ತಾರೆ, ನಾನು ಎರಡು ಎರಡು ಮಾತುಗಳನ್ನ ನೆನ್ಪಿಟ್ಕೊ, ನಿನ್ನ ಆತ್ಮಶಕ್ತಿಗೆ ಆತ್ಮಶಕ್ತಿ ಗೊತ್ತಿರ್ಲಿ ಎಲ್ಲ ಅದನ್ನ ನಂಬು ಅಂತ ಹೇಳ್ತಾರೆ. ಇನ್ನೊಂದನ್ನ ಅವ್ರು ಹೇಳೋದು, ಯಾವುದೇ ಕಾರಣ ಯಾರು ಏನೇ ಅಂದ್ರೂ ಸಹ ಅಳ್ಬಾರ್ದು ಅಂತ ಹೇಳ್ತಾರೆ. ನಮ್ಗೆ ಇಲ್ಲಿ ಸ್ವಲ್ಪ ನಮ್ಗೆ ಕ್ವಶನ್ ಮಾರ್ಕ್, ಇವ್ರು ಯಾವ್ದ್ರ ಬಗ್ಗೆ ಏನ್ ಮಾತಾಡ್ತಾ ಇದಾರೆ ಅಂತ. ಬಟ್ ನಮ್ಗೆ ಅಷ್ಟೊಂದು ಕ್ಲಾರಿಟಿ ಸಿಕ್ಕಿಲ್ಲ ನನ್ಗೆ ಇವತ್ತಂತೂ, ಏನೋ ಅಷ್ಟೊಂದು ಗೊತ್ತಾಗ್ಲಿಲ್ಲ ಇವ್ರು ಯಾವ್ದ್ರ ಬಗ್ಗೆ ಅಷ್ಟೊಂದು ಮಾತಾಡಿದ್ರು ಅಂತ. ಬಟ್ ಒಂದ್ ರೀತಿಲಿ ಏನಪ್ಪಾ ಅಂತ ಅಂದ್ರೆ ಅವ್ರ ಹಸ್ಬೆಂಡ್ ಆಯ್ತು ತುಂಬಾ ತೂಕವಾಗಿ ನಡ್ಕೊಂಡ್ರು. ಇನ್ನು ಮಂಜು ಅವರು ಎಲ್ಲರೂ ಬರ್ತಾರೆ, ಎಲ್ಲರೂ ಬಂದು ಎಲ್ಲರೂ ಕೇಕ್ ಎಲ್ಲ ತಿನ್ಸ್ಕೊಳ್ತಾರೆ. ಅಷ್ಟೊತ್ತಿಗೆ ನ್ಯೂ ಇಯರ್ ಇದನ್ನು ಬಿಗ್ ಬಾಸ್ ಅವರು ಆಚರಿಸ್ತಾರೆ. ಸೊ ಇಲ್ಲಿ ನಾನು ಒಂದನ್ನು ಅಬ್ಸರ್ವ್ ಮಾಡಿದ್ದೇನು ಅಂತಂದ್ರೆ, ಈಗ ಅವರೇ ಅರ್ಥ ಮಾಡ್ಕೋಬೇಕು. ಈಗ ಮಂಜುಗೆ ಇವ್ರ ಫ್ಯಾಮಿಲಿ ಬಂದಾಗ ಅವನು ಯಾವ ತರ ಬಿಹೇವ್ ಮಾಡ್ತಿದ್ದಾನೆ, ಈಗ ಗೌತಮಿ ಅವ್ರ ಫ್ಯಾಮಿಲಿ ಬಂದಾಗ ಅವ್ರು ಯಾವ ತರ ಬಿಹೇವ್ ಮಾಡಿದ್ರು, ಅಲ್ಲಿ ಅನ್ಕಂಫರ್ಟಬಲ್ ತರ ಕಾಣಿಸ್ತಾ ಇದೆಯಾ ಅಂತ ಅವ್ರಿಬ್ರಿಗೂ ಅನ್ಸಿದ್ರೆ ದಯವಿಟ್ಟು ಇವಾಗ ಮಂಜುನೇ ಒಂದು ಸ್ಟ್ಯಾಂಡ್ ತಗೋಬೇಕು. ಈಗ ಯಾರೂ ಬೇಡ, ಎಲ್ಲಾರು ಹೇಳಿದ್ರು, ಬಟ್ ಈಗ ಅವರ ತಂಗಿನೇ ಹೇಳಿದಾರಲ್ವಾ, ಇದಕ್ಕಿಂತ ಬೇರೆಯವ್ರು ಯಾರು ಇವರಿಗೆ ಅರ್ಥ ಮಾಡ್ಸಕ್ ಆಗಲ್ಲ. ಇನ್ನೂ ಇಲ್ಲ ನಾನು ಹಳ್ಳಕ್ಕೆ ಬೀಳ್ತೀನಿ ಅಂತ ಅಂದ್ರೆ ಬೀಳಪ್ಪ, ಈಗ ನಿನ್ ನಿನ್ ಕಣ್ಣು ಮುಂದೆಲೇ ಗೊತ್ತಾಗಿದೆ. ಈಗ ಅವನಿಗೆ ರಿಯಲ್ ಆಗಿ ಅರ್ಥ ಆಗ್ಬೇಕು. ಈಗ ಎಷ್ಟು ದಿನ ಈಗ ಒಂದು ಹತ್ತು ಹದಿನೈದು ದಿನ ಇರ್ತಾರ ಜೊತೆಲಿ ಅಷ್ಟೇ ಮ್ಯಾಕ್ಸಿಮಮ್. ಆಮೇಲೆ ಆಮೇಲೆ ಹೊರಗಡೆ ಹೋದ್ಮೇಲೆ ನಿಮಗೆ ಗೌತಮಿ ಅದೇ ತರ ಎಲ್ಲದಕ್ಕೂ ಬಂದು ನಿಂತ್ಕೋತಾರ? ಅವ್ರಿಗೆ ಆಲ್ರೆಡಿ ಹುಡುಗ ಇದ್ದಾನೆ, ಅವ್ನ ಮದ್ವೆ ಆಗಿದೆ, ಆ ಆ ಹುಡುಗಿನ ಡಿಸ್ಟರ್ಬ್ ಮಾತಾಡಕ್ಕಾರ ಆಗುತ್ತ ದಿನ? ಅದೇನು common sense, basic common sense ಬೇಡವಾ? ಅಟ್ಲೀಸ್ಟ್ ಇವಾಗ ಅವ್ರ ಹಸ್ಬೆಂಡ್ ಎಲ್ಲ ಬಂದಿರೋದ್ರಿಂದ ಮಂಜು ಚೇಂಜ್ ಆದ್ರೂ ಆಗ್ಲಿ ಅಂತ ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ. ಅವ್ರ ಅಭಿಮಾನಿಗಳು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ನಾನು ಮೊದಲೇ ಹೇಳ್ಬಿಡ್ತೀನಿ. ಇದೊಂದು I time, ಇದೊಂದು ಡ್ರಾಬ್ಯಾಕ್ ಇಲ್ಲ ಅಂದಿದ್ರೆ ಮಂಜು ಇವತ್ತು ಟಾಪ್ ಕಂಟೆಂಡರ್ ಆಗಿರ್ತಿದ್ದ ಅಲ್ಲಿ ಅಂತ ನಾನು ತುಂಬಾ ಆತ್ಮಸ್ಥೈರ್ಯದಿಂದ ಹೇಳ್ತೇನೆ. ಕಾರಣ ಅಷ್ಟೇ, ಮಂಜು ತುಂಬಾ ದುಡಿದಿದ್ದಾನೆ ಈ ಬಿಗ್ ಬಾಸ್ ಶೋಗೆ, ಆದ್ರೆ ಯಾವನೇ ಹಾಳು ಮಾಡ್ಕೋತಿದ್ದಾನಲ್ಲ ಅಂತ ನಾನು ಈ ತರ ಮಾತಾಡಿದ್ದೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ ಅಂತ ನಾನು ಈಗಲೇ ಹೇಳ್ಬಿಡ್ತೀನಿ ಮಂಜು ಅಭಿಮಾನಿಗಳಿಗೆ. ನೋಡೋಣ ನಾಳೆ ಏನಾದ್ರು ಅವ್ರ ಹಸ್ಬೆಂಡ್ ಏನಾದ್ರು ಮಾತಾಡ್ತಾರ ಮನಸ್ಸು ಬಿಚ್ಚಿ ಅಂತ ಗೊತ್ತಿಲ್ಲ. ಬಟ್ ಅವರು ಡಿಗ್ನಿಫೈಡ್ ಆಗಿ ಕಾಣ್ತಾರೆ, ಅವ್ರು ಅಷ್ಟೊಂದೇನು ಮಾತಾಡಲ್ಲ ಅನ್ಸುತ್ತೆ. ಇನ್ನು ಆಲ್ರೆಡಿ ನಮಗೆ ಪ್ರೋಮೋದಲ್ಲಿ ಗೊತ್ತಾಗಿದೆ, ನಾಳೆ ಧನರಾಜ್ ಅವರು ದೊಡ್ಡ ಕುಟುಂಬವನ್ನೇ ಮನೆಯೊಳಗೆ ಕರೆದಿದ್ದಾರೆ. ಆ ತಂದೆ ಮಗುನ ಒಂದು ಆ ಸೆಂಟಿಮೆಂಟ್ ತರೋದಕ್ಕೆ ರೆಡಿ ಆಗಿದ್ದಾರೆ ಬಿಗ್ ಬಾಸ್ ಅವರು ಅಂತ ಅನ್ಕೊಂಡಿದ್ದೀನಿ. ಅದೇ ತರ ಮೋಸ್ಟ್ಲಿ ಹನುಮಂತ ಮತ್ತೆ ಚೈತ್ರ ಅವ್ರ ಫ್ಯಾಮಿಲಿ ಬರ್ಬೋದು ಅಂತ ಸಹ ನಾನು ಅನ್ಕೊಂಡಿದ್ದೀನಿ ನಾಳೆ. ಸೊ ನೋಡೋಣ ನಾಳೆ ಏನಾಗುತ್ತೆ ಅಂತ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Please subscribe.